ಹಾಯ್ ಎಲ್ಲರಿಗೂ ನಮಸ್ತೆ. ಸೊ ಎಲ್ಲರೂ ಕೂಡ ಕೇಳ್ತಾ ಇದ್ರಿ ಇವತ್ತಿನ ಒಂದು aase ಸಂಚಿಕೆ ಅಂದ್ರೆ ನಾಳೆಯ ಒಂದು ಪ್ರೋಮೋದಲ್ಲಿ ಏನ್ ನಡೀತಾ ಇದೆ ಅಂತ ತಿಳಿಸಿ ಅಂತ. ಸೊ ಇವತ್ತಿನ ಒಂದು aase ಸಂಚಿಕೆ ಆಗಿರ್ಬೋದು, ನಾಳೆಯ ಒಂದು ಪ್ರೋಮೋದಲ್ಲಿ ಏನಿದೆ ಅಂತ ಪಟ್ ಅಂತ ನೋಡ್ಕೊಂಡು ಬರೋಣ. ಸೊ ನಿಮಗೂ ಕೂಡ aase ಧಾರಾವಾಹಿ ಇಷ್ಟ, ನೀವು ಕೂಡ ಡೈಲಿ ಮಿಸ್ ಮಾಡದೆ ನೋಡ್ತಾ ಇದ್ದೀರಿ ಅಂದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲಿಗೆ ಮೊದಲನೇದಾಗಿ ಹೂವಿನ ಹಾರದ ಒಂದು ಗಾಡಿಯನ್ನ ಕಾಗಿ ಸುಬ್ಬನ್ ಕಡೆ ಅವರು ಕಳ್ತನ ಮಾಡಿ ಎತ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಸೂರ್ಯ ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಒಂದು ವಾಟ್ಸಪ್ ಮೊಬೈಲ್ ಇಂದ ಎಲ್ರಿಗೂ ಕೂಡ ಅವ್ರದ್ದೊಂದು ಗ್ರೂಪ್ ಇರುತ್ತೆ, ಆಟೋ ಸಂಘದವ್ರದ್ದಾಗಿರ್ಬೋದು, ಗಾಡಿ ಓಡಿಸೋದಾಗಿರ್ಬೋದು. ಸೊ ಅವ್ರಿಗೆಲ್ಲರಿಗೂ ಕೂಡ ಅವರು ವಾಟ್ಸಪ್ ಅಲ್ಲಿ ಗ್ರೂಪ್ ಅಲ್ಲಿ ಹೇಳ್ತಾರೆ, ಒಂದ್ ಚಾಟ್ ಹಾಕ್ತಾರೆ, ಮೆಸೇಜ್ ಹಾಕ್ತಾರೆ. ಹಾಕ್ಬಿಟ್ಟು ಆ ಒಂದು ಗಾಡಿಯ ಫೋಟೋ ಹಾಕಿ ಇದೆಲ್ಲಾದ್ರೂ ನೋಡಿದ್ರೆ ನನ್ಗೆ ಕಾಲ್ ಮಾಡಿ ಅಂತ. ಸೊ ಅವಾಗ ಎಲ್ಲರೂ ಕೂಡ ನೋಡ್ತಾರೆ. ಸೊ ಒಬ್ಬ ಆಟೋ ಡ್ರೈವರ್ ನೋಡಿ ಸೂರ್ಯನ್ಗೆ ಕಾಲ್ ಮಾಡ್ತಾರೆ. ಸೊ ಇಲ್ಲಿ ಹೋಗ್ತಾ ಇದೆ ನಿಮ್ಮ ಒಂದು ಗಾಡಿ ಅಂತ ಹೇಳ್ತಾರೆ. ಸೊ ಅವಾಗ ಸೂರ್ಯ ಎಲ್ಲರೂ ಹೋಗಿ ಅಲ್ಲಿ ಫೈಟಿಂಗ್ ಮಾಡಿ ಸೂರ್ಯ ತಂದು ಎಂ ಎಲ್ ಎ ಸಾಹೇಬ್ರಿಗೆ ಆ ಒಂದು ಹೂವಿನ ಗಾಡಿಯನ್ನ ಒಪ್ಪಿಸ್ತಾರೆ. ಸೊ ಅವಾಗ ಅವರು ಒಂದ್ ಸ್ವಲ್ಪ ಬೈತಾರೆ. ಆ ನಂತರ ಅವರ ಒಂದು ಸಿಚುವೇಶನ್ ಅನ್ನ ಅರ್ಥ ಮಾಡ್ಕೊಂಡು ಅವಾಗ ಎಂ ಎಲ್ ಎ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಒಳ್ಳೇದಾಯ್ತು ನಿನ್ನಿಂದ ನನಗೆ ಅಂತ ಹೇಳಿ ಅವರ ಒಂದು ಮಿಕ್ಕಿರುವಂತ ದುಡ್ಡನ್ನ ಕೊಟ್ಟು ಅವ್ರಿಗೆ ಸಮಾಧಾನ ಮಾಡ್ತಾರೆ. ಅವರು ಹೂವಿನ ತಗೊಂಡು ಹೋಗ್ತಾರೆ. ಸೊ ಅಲ್ಲಿಗೆ ಎಪಿಸೋಡ್ ಸಹಿತ ಮುಗಿಸಿದ್ದಾರೆ. ಸೊ ಪ್ರೋಮೋದಲ್ಲಿ, ನಾಳೆಯ ಪ್ರೋಮೋದಲ್ಲಿ ಏನು ಹೇಳಿದಾರಪ್ಪ ಅಂದ್ರೆ, ಸೊ ನಾಳೆಯ ಪ್ರೋಮೋದಲ್ಲಿ ಮೀನಾನ ಅಂಗಡಿ ನೋಡ್ಲಿಕ್ಕೆ ಯಾರೋ ಒಬ್ಬ ಸೇಟು ಬಂದಿರ್ತಾನೆ. ಸೊ ಅಂಗಡಿ ನೋಡ್ಬಿಟ್ಟು, ಸೊ ನೀವು ದುಡ್ಡು ಕೇಳಿದ್ರಲ್ಲ ತಗೊಳ್ಳಿ ಅಂತ ಅವ್ರಿಗೆ ದುಡ್ಡು ಕೊಡ್ತಾರೆ. ಸೊ ಅಲ್ಲೇ ಸಕ್ಕರೆ ಬೆಲೆ ಶಾಂತನು ನಿಂತಿರ್ತಾಳೆ. ಅವಳು ಗಾಬರಿ ಆಗ್ತಾಳೆ, ಯಾಕೆ ಇಷ್ಟೊಂದು ದುಡ್ಡು ಅಂತ. ಸೊ ಅವಾಗ ಸೈನ್ ಮಾಡ್ತಾಳೆ, ಇದಕ್ಕೆ ಸೈನ್ ಮಾಡ್ರಿ ಅಂತ ಹೇಳ್ತಾರೆ. ಸೊ ಸೈನ್ ಮಾಡ್ತಾಳೆ ಮೀನಾ. ಸೊ ಮತ್ತೆ ಅಲ್ಲಿ ಇನ್ನೊಂದು ಕಡೆ ಏನ್ ತೋರಿಸ್ತಾರಪ್ಪ ಅಂದ್ರೆ, ಮನೋಜ ರೋಹಿಣಿ ಪಾರ್ಲರ್ಗೆ ಹೋಗಿರ್ತಾನೆ. ಸೊ ಅಲ್ಲಿ ಸಕ್ಕರೆ ಅಂದ್ರೆ ಅವ್ರ ಅಮ್ಮನ ಹೆಸರಲ್ಲಿ ಬೇರೆಯವರ ಹೆಸರು ಇರುತ್ತೆ. ಸೊ ಆ ಒಂದು ಪಾರ್ಲರ್ ಹೆಸರು ಚೇಂಜ್ ಆಗಿರೋದನ್ನ ನೋಡಿ ಗಾಬರಿಯಾಗಿ ಅಲ್ಲಿ ನಿಂತ್ಕೊಂಡಿರ್ತಾನೆ ಮನೋಜ, ಏನಾಯ್ತಿದು ಅಂತ ಹೇಳಿ. ಸೊ ಅಲ್ಲಿಗೆ ಪ್ರೋಮೋ ಸಹಿತ ಮುಕ್ತಾಯ ಮಾಡಿದ್ದಾರೆ. ಸೊ ಇನ್ನು ನಾಳಿನ ಸಂಚಿಕೆಯಲ್ಲಿ ನೋಡ್ಬೇಕು ಏನಾಗ್ತಾ ಇದೆ ಅಂತ. ಸೊ ನಾಳಿನ ಸಂಚಿಕೆ ನೋಡ್ಬೇಕು ಅಂದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಮೆಚ್ಚಿನ aase ಧಾರಾವಾಹಿಯ ಪಾತ್ರಧಾರಿ ಯಾರು ಅಂತ ತಪ್ಪದೆ ಕಾಮೆಂಟ್ ಮಾಡಿ.